ಸ್ನೇಹಿತರೆ ನಮಸ್ಕಾರ. 20ನೇ ಒಂದು ವಯಸ್ಸಿನಲ್ಲಿ ಮಾಡುವಂಥ ಒಂದು 1000 ರೂಪಾಯಿ ಹೂಡಿಕೆ ನಿವೃತ್ತಿ ಟೈಮ್ನಲ್ಲಿ ಕೋಟಿ ಗಳಿಕೆಯನ್ನು ತಗೋಬೋದು ಸ್ನೇಹಿತರೆ. ಹೌದು ಸ್ನೇಹಿತರೆ, ಈ ಒಂದು ಟಾಪಿಕಲ್ಲಿ ಇಟ್ಕೊಂಡು ನಾವು ಇವಾಗ ವೀಡಿಯೋನ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು SIPಯಲ್ಲಿ ಹೂಡಿಕೆ ಮಾಡೋದರಿಂದ ನಿವೃತ್ತಿ ಸಮಯದಲ್ಲಿ ಒಂದು ಉತ್ತಮ ಲಾಭವನ್ನು ಗಳಿಸ್ಬೋದು ಸ್ನೇಹಿತರೆ. ಒಂದು 20ನೇ ವಯಸ್ಸಿನಿಂದಲೇ ನೀವು ಹೂಡಿಕೆ ಆರಂಭಿಸಿದರೆ ಲಕ್ಷ ಲಕ್ಷ ಸಂಪಾದನೆ ಸಾಧಿಸುವ ಒಂದು ಸಾಧ್ಯತೆ ಇದೆ. ವಯಸ್ಸಿಗೆ ಅನುಗುಣವಾಗಿ ಹೂಡಿಕೆ ಮಾಡುವ ಮೊತ್ತವನ್ನು, ನಿರೀಕ್ಷಿತ ರಿಟರ್ನ್ ಬಗ್ಗೆ ತಿಳಿಯಿರಿ ಸ್ನೇಹಿತರೆ. ಉಳಿತಾಯ ಮಾಡಿ ಮುಂದೊಂದು ದಿನ ಉಳಿತಾಯ ಕೈ ಹಿಡಿಯುತ್ತೆ ಅಂತ ಹಿರಿಯರು ಹೇಳುತ್ತಲೇ ಇರುತ್ತಾರೆ ಸ್ನೇಹಿತರೆ. ಸಾಮಾನ್ಯವಾಗಿ ತಾರುಣ್ಯದಲ್ಲಿ ಅಂಥ ಕಿವಿ ಮಾತು ಇಷ್ಟವಾಗುವುದಿಲ್ಲ. ವಯಸ್ಸಾಗುತ್ತಾ ಜವಾಬ್ದಾರಿಗಳು ಹೆಗಲ ಮೇಲೆ ಏರುತ್ತಾ ಹೋದ ಹಾಗೆ ಅಯ್ಯೋ ಹಿರಿಯರ ಮಾತು ಕೇಳಬೇಕಿತ್ತು ಅಂತ ಅನಿಸುತ್ತೆ ಸ್ನೇಹಿತರೆ. ಹೀಗಾಗಿ ಖರ್ಚು ಎಷ್ಟು ಹೆಚ್ಚಾಗಿದೆ ಎಂದು ಎಷ್ಟು ಹಣವಿದ್ದರೂ ಸಾಲದು ಅನ್ನುವಂಥದ್ದಾಗಿ, ಅದರಲ್ಲೂ ನಿವೃತ್ತಿ ಸಮಯದಲ್ಲಿ ತಕ್ಕಂತೆ ಪ್ಲಾನ್ ಮಾಡುವುದು ಅನಿವಾರ್ಯವಾಗಿದೆ ಸ್ನೇಹಿತರೆ. ಹಾಗಾಗಿ ದುಡಿಮೆ ಒಂದು ಶುರುವಾಗುವವರೆಗೂ ಮ್ಯೂಚುವಲ್ ಫಂಡ್ ಅಥವಾ SIPಯಲ್ಲಿ ದುಡ್ಡು ಹೂಡಿಕೆ ಒಂದು ಮಾಡುವುದು ಒಳ್ಳೆಯ ಐಡಿಯಾ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ, SIP ಅಂದರೆ ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಅರ್ಥ. ಈ ಯೋಜನೆ ಪ್ರಕಾರ ನೀವು ಆಯ್ಕೆ ಮಾಡಿದ ಯಾವುದಾದ್ರೂ ಉತ್ತಮ ಮ್ಯೂಚುವಲ್ ಫಂಡ್ ಮೇಲೆ ಪ್ರತಿ ತಿಂಗಳು ಇಂತಿಷ್ಟು ಅಂತ ಹಣ ಹೂಡುತ್ತಾ ಹೋದರೆ ಸ್ನೇಹಿತರೆ, ನಿಮಗೆ ಒಂದು ಒಳ್ಳೆಯ ಮ್ಯೂಚುವಲ್ ಫಂಡ್ ಆರಿಸಿಕೊಂಡ ನಂತರ ಸುದೀರ್ಘಗಳ ಕಾಲದಲ್ಲಿ ಒಂದು ಅಮೌಂಟ್ನ ನೀವು ಇಟ್ಟರೆ ನಿವೃತ್ತಿ ಟೈಮ್ನಲ್ಲಿ ಒಂದು ಒಳ್ಳೆಯ ಅಮೌಂಟಾಗಿ ಕೈಗೆ ಸಿಗುತ್ತೆ ಸ್ನೇಹಿತರೆ. 20ನೇ ವಯಸ್ಸಿನಲ್ಲಿ 1000 ರೂಪಾಯಿಯನ್ನು SIP ಹೂಡಿಕೆ ಮಾಡುತ್ತಾ ಅಂತ ಇಟ್ಕೊಳ್ಳಿ ಸ್ನೇಹಿತರೆ, ನಿಮಗೆ ನಿಮ್ಮ ಹೂಡಿಕೆ ವಾರ್ಷಿಕ 12% ರಿಟರ್ನು ಸಿಕ್ಕೇ ಸಿಗುತ್ತೆ. ಸೊ ಅದನ್ನು ನೀವು 60 ವಯಸ್ಸಿನವರೆಗೆ ನಿಮಗೆ ಒಟ್ಟಾಗಿ 1.119 ಕೋಟಿ ರೂಪಾಯಿ ಮೊತ್ತ ನಿಮ್ಮ ಕೈಗೆ ಬರುವಂಥ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಅದೇ ನೀವು ಪ್ರತಿ ವರ್ಷ 10%ರಷ್ಟು ಹೂಡಿಕೆಯನ್ನು ಜಾಸ್ತಿ ಮಾಡುತ್ತಾ ಹೋದರೆ ನಿಮ್ಮ ಒಂದು ನಿವೃತ್ತಿ ಟೈಮ್ನಲ್ಲಿ ದುಪ್ಪಟ್ಟು ಲಾಭವನ್ನು ಪಡೆಯಬಹುದು. ಅಂದರೆ 3.5 ಕೋಟಿಯಷ್ಟು ಗಳಿಸಬಹುದು ಸ್ನೇಹಿತರೆ. ನೀವೇನಾದರೂ 30ನೇ ವಯಸ್ಸಿನಲ್ಲಿ 3000 ರೂಪಾಯಿ SIP ಮಾಡ್ತಾ ಹೋದರೆ, ಡಿಗ್ರಿ ಮುಗಿಸಿ ಕೆಲಸ ಹಿಡಿದು ಮನೆ ಜವಾಬ್ದಾರಿಗಳೆಲ್ಲ ಮುಗಿಸುವಾಗ ಕೆಲವರು 30 ವರ್ಷ ಆಗ್ಬೋದು ಸ್ನೇಹಿತರೆ. ತೊಂದರೆ ಇಲ್ಲ, ನಿಮ್ಮ ಒಂದು 30 ವಯಸ್ಸಿನಲ್ಲಿ 3000ನ SIP ಹೂಡಿಕೆ ಮಾಡಿದರೆ ಅಂತಿಟ್ಕೊಳ್ಳಿ, 12%ರಷ್ಟು ಗಳಿಕೆಯನ್ನು ಅಂದರೆ ಇಂಟ್ರೆಸ್ಟನ್ನು ಹಾಕಿದರೂ ಕೂಡ 60ನೇ ವಯಸ್ಸಿನಲ್ಲಿ ನಿಮ್ಮ ಕೈಗೆ 1.5 ಕೋಟಿ ದೊರೆಯಬಹುದು ಸ್ನೇಹಿತರೆ. ಅದೇ ಪ್ರತಿ ವರ್ಷ ಒಂದು ಹೂಡಿಕೆಯಲ್ಲಿ 10%ರಷ್ಟು ಜಾಸ್ತಿ ಮಾಡ್ಕೊಳ್ತಾ ಹೋದರೆ ನೀವು 2.65 ಕೋಟಿಯಷ್ಟು ನೀವು ಗಳಿಸಬಹುದು ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಮ್ಯೂಚುವಲ್ ಫಂಡ್ ಒಂದು ಒಳ್ಳೆಯ ಒಂದು ಇನ್ವೆಸ್ಟ್ಮೆಂಟ್ ಪ್ಲಾಟ್ಫಾರ್ಮ್ ಆಗಿದೆ. ಯಾರೂ ಅದನ್ನು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸೊ ಇವತ್ತಿನ ವೀಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.